Adhya newsಗೆ ಸ್ವಾಗತ. ಚನ್ನಗಿರಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಸಮಿತಿ ಮತ್ತು ಚನ್ನಗಿರಿ ತಾಲೂಕು ಕುರುಬ ಸಮಾಜದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಕನಕ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ತಹಶೀಲ್ದಾರ್ ಶಂಕರಪ್ಪನವರು ಮೆರವಣಿಗೆಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಚನ್ನಗಿರಿ ತಾಲೂಕಿನ ಕುರುಬ ಸಮಾಜದ ಮುಖಂಡರುಗಳು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಕನಕದಾಸರು ಹೆಂಗಪ್ಪ ಅಂದ್ರೆ, ನನಗೇನಾಗಬೇಕಂತ ಹೋರಾಟ ಮಾಡ್ಕೊಂತ ಬಂದ್ರಲ್ಲ ಅವರು, ಸಮಾಜಕ್ಕೆ ಏನಾಗಬೇಕು, ದೇಶಕ್ಕೆ ಏನಾಗಬೇಕು ಅಂತ ಹೋರಾಟ ಮಾಡಿರ್ತಕ್ಕಂಥ ಯಾರಾದ್ರೂ ಇದ್ರೆ ಕನಕದಾಸರು ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಆದ್ರೆ ಅವರು ಮಾತಿನಿಂದ ಸಾಧಕರಾಗಿಲ್ಲ, ಸಾಧನೆಯಿಂದ ಸಾಧಕರಾದ್ರು ವಿನ ಅವರು ಸಮಾಜದ ಮೇಲೆ ಬಂದ್ರು. ಎಷ್ಟೇ ನೋವು ಕೊಟ್ಟರು, ಎಷ್ಟೇ ತೊಂದರೆ ಕೊಟ್ಟರು ಅವರು ಬಹಳ ಅದನ್ನೆಲ್ಲ ನಿಭಾಯಿಸ್ಕೊಂಡು ಈ ಮಟ್ಟಕ್ಕೆ ಅದಾರಂದ್ರೆ ಅವರಿಗೆ ನಾವು ಅವ್ರ ಪಾದಗಳಿಗೆ ನಾನು ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಇನ್ನು ಎಲ್ಲ ಇಲಾಖೆಯ ಬಂಧುಗಳು ಕೂಡ ಇದಕ್ಕೆ ಸಹಕರಿಸಿ ಎಲ್ಲರೂ ಸೇರಿ ನಮಗೆ ಈ ಹಬ್ಬ ಆಚರಣೆ ಮಾಡೋಕ್ಕೆ ಎಲ್ಲರೂ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಿಮಗೂ ಕೂಡ ನಾನು
ಐತಿಹಾಸಿಕವಾಗಿ ಎಂಥ ಹಿನ್ನೆಲೆಯನ್ನು ಹೊಂದಿದ್ದರೂ ಸಹ ಇವತ್ತು ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಹಿಂದುಳಿದಿದ್ದೇವೆ ಬಂಧುಗಳೇ. ಯಾಕೆ ಹಿಂದುಳಿದಿದ್ದೀವಿ ನಾವು? ನಮ್ಮಲ್ಲಿ ನಾಯಕತ್ವ ಇಲ್ಲ. ಇವತ್ತು ರಾಜ್ಯದ ಮುಖ್ಯಮಂತ್ರಿ ನಮ್ಮವರು ಇರ್ಬೋದು. ಆದ್ದರಿಂದ ನಮ್ಮ ದಂಡಾಧಿಕಾರಿಗಳ ಮುಖಾಂತರ ಒಂದು ಒತ್ತಾಯದ ಮನವಿ ಅಂತ ಹೇಳಿದ್ರೆ, ನಮ್ಮ ಕುರುಬ ಸಮುದಾಯಕ್ಕೆ ST ಮೀಸಲಾತಿಯನ್ನು ನೀಡಬೇಕು. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನನ್ನಲ್ಲಿ ಕಳಕಳಿಯ ಮನವಿ, ನಮಗೆ ST ಮೀಸಲಾತಿಯನ್ನು ನೀಡಬೇಕು. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ನಮ್ಮ ಮಕ್ಕಳು ಮುಂದುವರಿಬೇಕಂತಾದ್ರೆ ಎಜುಕೇಷನಲ್ಲಿ ನಮಗೆ ST ಮೀಸಲಾತಿಯನ್ನು ನೀಡಬೇಕು ಅಂತಕ್ಕಂಥದ್ದು. ಈಗಾಗಲೇ ಜೇನುಕುರುಬ, ಕಾಡು ಕುರುಬ, ಬಂಡರು, ರಾಜಗೊಂಡರು ಇವೆಲ್ಲವೂ ST ಇದ್ದಾವೆ. ಆದರೆ ಕುರುಬ ಅಂತಕ್ಕಂಥದ್ದು ST ಇಲ್ಲ. ಅದಕ್ಕೆ ಕುಲಶಾಸ್ತ್ರಿ ಅಧ್ಯಯನ ಮಾಡಿ ತಕ್ಷಣವೇ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಅದಕ್ಕೆ ನಾಮಕರಣ ಮಾಡಬೇಕು. ಇಲ್ಲಿ ಪುರಸಭೆಯ ನಮ್ಮ ಮುಖ್ಯ ಕಮಿಷನರ್ ಇದ್ದಾರೆ, ಅವರು ಅದಕ್ಕೆ ಅನುಮತಿಯನ್ನು ನೀಡುವುದರ ಮುಖಾಂತರ ಈ ಒಂದು ಕನಕದಾಸ ಜಯಂತಿಯ ದಿನ ಈ ಎಲ್ಲ ಒತ್ತಾಯಗಳನ್ನು ನಾನು ಮಾಡ್ತಾ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ.